ಏನು ನಿದ್ದೆನಾ? ಹಾಂ, ಓದು ಫಸ್ಟ್. ಓದು ಅಂದರೆ ನಿದ್ದೆ, ಊಟ ಎಲ್ಲ. ಏನಾನ ಶುರು ಮಾಡೋಣ ಅಂದರೆ ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದೇ ಇರುತ್ತೆ.
ಬಿರು ಅಲ್ಲೇ ಬಿರು, ನೀರಾಗಿದೆ ಎಲ್ಲರೂ.
Hi guys, welcome back to my new vlog. So hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಆಲ್ಮೋಸ್ಟ್ 1.5 ವೀಕೇ ಆಯಿತು ವೀಡಿಯೋಸ್ನ upload ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಅಟ್ಲೀಸ್ಟ್ ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ welcome back to my YouTube channel. ಏನಾನ ಶುರು ಮಾಡೋಣ ಅಂದರೆ ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದೇ ಇರುತ್ತೆ. ಸೊ ನಮ್ಮನೆ ಹತ್ರ ಸ್ವಲ್ಪ ಮುಂದೆಗಡೆ ಸೈಟ್ ಕ್ಲೀನ್ ಮಾಡಿದ್ರು. ಸಖತ್ತು ಗಿಡಗಳು ಬೆಳೆದ್ಬಿಟ್ಟಿತ್ತು. ಎಷ್ಟು ಅದರಿಂದ ಎಷ್ಟು ನಮಗೆ ಸೊಳ್ಳೆ ಬರ್ತಿತ್ತು ಅಂದರೆ ಈ ಚಿಕ್ಕ ಚಿಕ್ಕ ಹುಳುಗಳು ಅವೆಲ್ಲ ಬರೋಕ್ಕೆ ಶುರು ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಮುಂದೆಗಡೆ ಸೈಟವ್ರು ಕ್ಲೀನ್ ಮಾಡಿಸಿದ್ದಾರೆ. ಅದಲ್ಲದೆ ಜೊತೆಗೆ ಎದುರುಗಡೆ ಮನೆ ಕಟ್ಸೋಕ್ಕೆ ಶುರು ಮಾಡಿದ್ದಾರೆ. ಅದರದ್ದು ಮಣ್ಣೆ ಪಿಲ್ಲರ್ ಹಾಕೋಕ್ಕೆ ಸ್ವಲ್ಪ ಮಣ್ಣೆಲ್ಲ ತೆಗಿಬೇಕಲ್ಲ, ಹಾಗಾಗಿ JCBದೇ ಅರ್ಧ ಅದೇ ಸೌಂಡು ತೋರಿಸ್ತೀನಿ ನೋಡಿ. ಸೊ ಇದು ಮುಂದೆಗಡೆ ಸೈಟ್ ಕ್ಲೀನ್ ಮಾಡ್ತಾ ಇದ್ದಿದ್ದು. ಇಷ್ಟು ಗಿಡಗಳು ಬೆಳೆದ್ಬಿಟ್ಟಿತ್ತು ಅಂದರೆ ಅಪ್ಪ, ಸಖತ್ತು ಗಿಡ ಆಗಿಬಿಟ್ಟಿತ್ತು. ಇದು ಎಷ್ಟು ದೊಡ್ಡ ಸೈಟ್ ನೋಡಿ, ಇದು ಇಷ್ಟು ಒಬ್ರದೇ. ಮಧ್ಯೆ ಮಾತ್ರ ಮನೆ ಕಟ್ಕೊಂಡಿದ್ದಾರೆ ಅಷ್ಟೇ, ಆ ಕಡೆ ಈ ಕಡೆ ಜಾಗ ಇದೆ. ಇನ್ನೂ ಇಲ್ಲೆಲ್ಲ ಸರಿಯಾಗಿ ಕ್ಲೀನ್ ಮಾಡಲೇ ಇಲ್ಲ ಅವರು. ಸ್ವಲ್ಪ ಅರ್ಧಂಬರ್ಧ ಮಾಡಿಟ್ಬಿಟ್ಟು ಹಾಗೆ ಹೊಟ್ಟೋದ್ರು. ಇದೇ ಸೌಂಡಪ್ಪ, ಬೆಳಗ್ಗಿಂದ ಇದ್ರದ್ದೇ ಅರ್ಧ ಸೌಂಡ್ ಆಗಿಬಿಡಿದೆ. ಅದರದ್ದು ಬೇರೆ ಅರ್ಧ ತಲೆನೋವು, ಮೊದಲೇ ತಲೆನೋವಿದೆ ಇವತ್ತು, ಅದ್ರ ಜೊತೆಗೆ ಈ ಸೌಂಡಿದ್ದು ಬೇರೆ, ಯಾವಾಗ ಮುಗಿಯುತ್ತೋ ಅನ್ಸ್ಬಿಟ್ಟಿದೆ. ಇದು ನಮ್ಮ ಅಥರ್ವನ ಫೇವ್ರೇಟ್ ಪೆಟ್ ಡಾಗ್. ಹೋಗಿ ಯಾವಾಗಲೂ ಆಟ ಆಡಿಸ್ತಾ ಇರ್ತಾನೆ. ಸಖತ್ ನಾಯ್ಸ್ ಇದೆ, ಒಳಗೆ ಹೋಗಿ ನಾನು ಮಾತಾಡ್ತೀನಿ. ಸೊ ಅದು ಅಥರ್ವನ್ ಫೇವ್ರೆಟ್ ಪೆಟ್ಟು. ಅವನಿಗೋಸ್ಕರ ಆ್ಯಕ್ಚುಲಿ ಅಲ್ಲಿ ಬಂದಿರೋದು. ಇಲ್ಲಿ ಬಂದಾಗೆಲ್ಲ ಅವನು ಬಿಸ್ಕೆಟ್ ಹಾಕ್ತಾ ಇರ್ತಾನೆ, ಪಾಪ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಡೈಲಿ ಈ ಟೈಮ್ಗೆ ಅವ್ನು ಬಿಸ್ಕೆಟ್ಸ್ ಹಾಕ್ತಾನೆ ಬಂದಾಗ. ಸೊ ಅವನಿನ್ನ ಬಂದಿಲ್ಲ, ಇನ್ನೇನು ಬರೋ ಟೈಮು. ಇನ್ನು ಅಡುಗೆ ಆಗಿಲ್ಲ ಆ್ಯಕ್ಚುಲಿ. ಸ್ವಲ್ಪ ಮೊಸಪ್ಪು ಮಾಡೋಣ ಅಂದ್ಕೊಂಡಿದ್ದೀನಿ. ಥಂಡಿ ಅಲ್ವಾ, ಸೊ ಈ ಚಳಿಗಾಲಕ್ಕೆ ಮೊಸಪ್ಪು ಮುದ್ದೆ ಸಖತ್ ಕಾಂಬಿನೇಷನ್ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ನು ಬರೋ ಅಷ್ಟರಲ್ಲಿ ಸ್ವಲ್ಪ ಏನೇನಾಗುತ್ತೋ ಅದನ್ನು ಮುಗಿಸ್ಕೊಂಬರೋಣ ಅಂತ. ಓಕೆ, ಆಲ್ರೆಡಿ ಟೊಮ್ಯಾಟೊ ಈರುಳ್ಳಿ ಎಲ್ಲ ಹೆಚ್ಕೋಬೇಕು. ಸೊ ಬೆಳ್ಳುಳ್ಳಿ ಸ್ವಲ್ಪ ಎಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಸಾರಿ, ಪೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಬೆಳ್ಳುಳ್ಳಿ ಆಯಿತು, ಇನ್ನು ಮೊಸಪ್ಪಲ್ವಾ. ಸೊ ಹಾಗಾಗಿ ಟೊಮೆಟೊ ತೊಗೋಬೇಕು, ಖಾಲಿ ಆಗಿಬಿಡಿದೆ. ಬೆಳಗ್ಗೆ ತಿಂಡಿ ಇಡ್ಲಿ ಮಾಡಿದ್ದಿದ್ದು, ಸೊ ಪ್ಯಾಕೆಟ್ ಇಲ್ಲೇ ಅದನ್ನು ಎತ್ತಿಟ್ಟಿಲ್ಲ. ಸೊ ಈಗ ಸೊಪ್ಪೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ, ವಾಶ್ ಮಾಡಿ. ಇನ್ನು ಅವ್ನು ಬರೋದ್ರಲ್ಲಿ ಸ್ವಲ್ಪ ಸಾಂಬಾರನ್ನ ಮಾಡ್ಕೊಂಬಿಡೋಣ. ಓಕೆ, ಮತ್ತೆ ನಾನು ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಅಥರ್ವ ಬಂದಮೇಲೆ. ಹಾಂ.
71.
ಹ್ಞೂ.
7 tens and ones, 2 ones, 72.
ಹ್ಞೂ, next.
7 tens and
ಹ್ಞೂ.
3 ones.
ಹ್ಞೂ ಹ್ಞೂ next.
7 7 tens and
ಹ್ಞೂ ಹ್ಞೂ
5 ones, 75.
ಹ್ಞೂ Very good. Next.
7 tens and 6 ones, 76.
ಹ್ಞೂ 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 Very good. Next.
7 tens and 7 ones,
ಹ್ಞೂ ಹ್ಞೂ Okay, super.
77.
Very good.
7 tens and 1, 7 tens, 8 ones,
ಹ್ಞೂ ಹ್ಞೂ ಹ್ಞೂ
78.
Good. Next.
ನಾನು ಯಾವಾಗ ಬರೋದು ಕ್ಲಾಸ್ಗೆ?
ಸ್ಯಾಟರ್ಡೆ ಬರ್ತೀನಿ.
ಸ್ಕೂಲ್ ಆಗುತ್ತಲ್ಲ, ನಾಳೆ ಬರ್ತೀಯಾ?
ನಾಳೆ ಅಲ್ಲ, ಸ್ಯಾಟರ್ಡೆ.
ಈ ಸ್ಕೂಲ್ ಆದಮೇಲೆ ಮಲ್ಕೋ ಎದ್ದೊಳ್ತೀನಲ್ಲ ಅವಾಗಲ.
ಹ್ಞೂ, ಈಗ ಹೋಮ್ವರ್ಕ್ ಮಾಡ್ಬಿಡು.
ಇವಾಗ ಫ್ರೈಡೇನಾ ಸ್ಯಾಟರ್ಡೇನಾ?
ಇವತ್ತು ವೆನ್ಸ್ಡೇ.
ನಾಳೆ
ಏನು ವೆನ್ಸ್ಡೇ ಆದಮೇಲೆ?
ಥರ್ಸ್ಡೇ, ಫ್ರೈಡೇ.
ಹ್ಞೂ.
ಫ್ರೈಡೇ ಬರ್ತೀಯಾ? ಸ್ಯಾಟರ್ಡೆ, ಸಂಡೇ, ಸಂಡೇನಾ?
ಮಾತು ಜಾಸ್ತಿ ಆಯಿತು, ಬರೀ first complete.
7 tens.
ಹ್ಞೂ ಹ್ಞೂ Very good.
7
ಹ್ಞೂ
2 A tens
ಹ್ಞೂ
8 4 N A 1. ಇದು ನೆಕ್ಸ್ಟು, ಆಮೇಲೆ ಇದು, ಆಮೇಲೆ ಇದೆಲ್ಲ, ಆಮೇಲೆ ಇದು, ಆಮೇಲೆ ಆಮೇಲೆ ಇದು, ಆಮೇಲೆ
ಬರೀ ಫಸ್ಟ್ ಅದು.
ಇದು, ಇದು.
ಬಿರು ಅಲ್ಲೇ ಬಿರು, ನೀರಾಗಿದೆ ಎಲ್ಲರೂ.
ನೆಕ್ಲೆಸ್ ಅಲ್ಲ ಅದು.
ಕುತ್ಕೊಂಬ ಒಂದು ನಿಮಿಷ ಆಯಿತು, ಇಷ್ಟೇ ಆಯಿತು. ನಾವೇನ ಬಾ.
ನಿಂದಾಯ್ತಾ ಹೋಮ್ವರ್ಕು? ಏನು ಕೊಟ್ಟಿದ್ರು?
ಕ ಅ ಡ. ಖಡ್. ಸ ಡ. ಇಲ್ಲಿ ತನಕನು.
ಹಾಂ, ಫುಲ್ಲು ಇಲ್ಲಿ ತನಕನು. ಓದು.
ಅಮ್ಮ.
ರಿವಿಷನ್ ಮಾಡ್ತೀನಿ.
ಸ
ಹೋಮ್ವರ್ಕ್ ಇದ್ರೆ ಅದು ಮಾಡಿಸ್.
ಡ ಕಡ್ಡ.
ಫಿಂಗರ್ ಇಡು. ಎಲ್ಲಿ ಓದ್ತಾ ಇದೆಯಾ?
ಕ ಅ ಡ ಕಡ್ಡ.
ಕಡ್ಡ ಅದು, ಢಾನ ಅದು.
ಸ ಅ ಬ.
ಹಾಂ.
ಸಬ್. ಕ ಅ ಬ. ಕಬ್. ರ ಅ ಬ ರಬ್. Head. Nose. Stomach.
Next ಏನಿದೆ? ನೆಕ್ಸ್ಟು?
Ear. Eyes.
ಹ್ಞೂ, ಐಸ್ ಆದಮೇಲೆ ನೆಕ್ಸ್ಟ್ ಇದು.
ನೋಸ್.
ನೋಸ್ ಆಯಿತು, ಇದು.
ಇಯರ್.
ಹ್ಞೂ, ನೆಕ್ಸ್ಟು ಎಲ್ಬೋ. ಆಮೇಲೆ ತೆಕ್ಕೋ ಬಾ.
Elbow. Elbow.
ಹ್ಞೂ.
ಎಲ್ಬೋ ಅಂದರೆ?
Elbow.
Elbow.
Next finger.
I.
Finger on the paper. ಏನು ನಿದ್ದೆನಾ? ಹಾಂ, ಓದು ಫಸ್ಟ್. ಓದು ಅಂದರೆ ನಿದ್ದೆ, ಊಟ ಎಲ್ಲ. ಓದು. Second number 2.
A bird is in the mud.
ಓದು ಫಸ್ಟಿಂದ ಈಗ.
A bird is in the mud.
Good. Next. ಮಧ್ಯಾಹ್ನ Vlog continue ಮಾಡೋಕ್ಕಾಗಲಿಲ್ಲ, ಸಖತ್ತು ತಲೆನೋವು ಬಂದ್ಬಿಡ್ತು. ಎಣ್ಣೆ ಎಲ್ಲ ಹಚ್ಕೊಂಬಿಟ್ಟಿದ್ದೀನಿ, ಮಲಗಿಬಿಟ್ಟಿದ್ದೆ. ಸೊ ಹಾಗಾಗಿ ಸಂಜೆಯಿಂದ Vlog continue ಮಾಡಿದ್ದೆ. ಇದಾಗಿತ್ತು ಇವತ್ತಿನ ಈ Vlog. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.